ಬಡಗುವ ಕಾದಿರುತ್ತ ಶಬರಿ ಶಬರಿ
ರಾಮ,
ಬಾಳುವ ಶೂನ್ಯತೆ ಅನಾಥ ಪ್ರಜ್ಞೆಯ ತಾಳಿ ಶಬರಿಯು ಕುಳಿತು ಚಿಂತಿಪಗಾದಲ್ಲಿ ಬಾಳು ಬರಿದ ಶೂನ್ಯತೆ. ಆ ಆ
ಇರುವುದೊಂದು ಬಾಳು, ಹುಟ್ಟಿಗೆ ಜನ್ಮ ಅಂತ ಆಡ್ತಾರೆ, ಆಗುವುದು ಮತ್ತೆ ಮರಣ. ಈ ಜನ್ಮ ಸಾವುಗಳು ಎನ್ನುವುದರ ಮಧ್ಯೆ ಇರುವುದೇ ಬಾಳು. ಕಾಣುವುದಕ್ಕೆ ಎರಡು ಅಕ್ಷರ ಇರಬಹುದು, ಆದರೆ ಈ ಎರಡು ಅಕ್ಷರದಲ್ಲಿ ಮಾಡಬೇಕಾದಂತಹ ಕಾರ್ಯಗಳೆಷ್ಟುಂಟು. ಅನಾಥ ಪ್ರಜ್ಞೆ ಎನ್ನುವುದು ನನ್ನನ್ನು ಕಾಡುತ್ತಾ ಇದೆ ಅಲ್ಲ. ಸನಾತನವಾದಂತಹ ಈ ಪ್ರಪಂಚದಲ್ಲಿ ಶಬರಿಗೆ ಅನಾಥ ಪ್ರಜ್ಞೆ ಬರುವುದಕ್ಕೆ ಕಾರಣ ಏನು? ಯಾರು ಹೊಣೆಗಾರರು? ನಾನು ಹೊಣೆಗಾರಳೇ? ಅಲ್ಲ, ಎಲ್ಲವೂ ದೈವ ಸಂಕಲ್ಪದಂತೆ ನಡೆಯುತ್ತದೆ ಅಂತ ಆದ್ರೆ ನಮ್ಮದು ಅಂತ ಏನುಂಟು? ಯಾವುದೂ ಇಲ್ಲ. ಎಲ್ಲವನ್ನು ಅನುಸರಿಸುತ್ತಾ ಅನುಸರಿಸುತ್ತಾ ಹೋಗಬೇಕಾದದ್ದು ನಮ್ಮ ಧರ್ಮ. ಬಾಳು ಬರಿದಾದ ಶೂನ್ಯ, ಬಡಗು ಬಾನಿನ ಬಣ್ಣದ ಜಟಾವಲ್ಕಲ ದಾರಿ ಓರ್ವ ನನ್ನ ಬಳಿಗೆ ಬರ್ತಾನೆ, ಅವನಿಗಾಗಿ ಪಾದ ಪ್ರತೀಕ್ಷೆಯಲ್ಲೇ ನಾನಿದ್ದೇನೆ ಅಂತ ಆದ್ರೆ ಹೀಗೆ ಇರುವುದಲ್ಲ. ಸಿಂಗರಿಸುತ್ತಾ ಅವನ ಬರುವಿಕೆಗಾಗಿ ಕಾಯ್ತಾ ಇರ್ತೇನೆ. ರಾಮ
ಬಡಗುವ ಬಿಡದೆ ನಿರುತ್ತಿರುವ
ರಾಮ
ಕಡುವಯೋ ವೃದ್ಧೆಯಳ ಮುಂದಕ್ಕೆ ನಡೆದು ನಿಂತನು ರಘುವರನು. ಸೊಲ್ಲಲಾಗಿ ಕೌತುಕದಲ್ಲಿ ಶಬರಿ ಎದ್ದು ನೋಡಿದಳು, ಕೈಗಳಿಗಿರದಿ ನಗು ಮೂಡಿರದ ನಗು ಮೂಡಿರಲು ಹಲ್ಲಿರದ ಬಾಯಲ್ಲಿ ಬೇಡ
ಅಯ್ಯೋ
ತನ್ನೆದೆಯೊಳಗೆ ಮನೆ ಮಾಡಿದವನೆನ್ನುತ್ತ ನಿರ್ಧರಿದ ನೋಡಿದಳು ಶಬರಿ ಕಾದಿಗಳು ಶಬರಿ. ಆ
ಆ ರಾಮ, ಯಾರಿದು ಯಾರಿದು? ಬೇಡನಂತಹ ರೂಪ, ನೀಲಬಾನಿನ ವರ್ಣ, ಜಟಾವಲ್ಕಲಧಾರಿ, ಬೇಡನಂತಿದ್ದಾನೆ ಅಂತಾದ್ರೆ ನಾನು ಕಂಡಂತಹ ಆ ರೂಪ ಇದುವೇ? ನಾ ಕಂಡಂತಹ ವ್ಯಕ್ತಿ ಇವನೇ, ಪರಮ ಪುರುಷನು ಇವನೇ. ಯಾರಪ್ಪ ಯಾರಪ್ಪ ಇವರು?
ಅಮ್ಮ, ಯಾರು ಯಾರು ಎನ್ನುವ ಹಾಗೆ ನಿನ್ನಲ್ಲೇ ಪ್ರಶ್ನಿಸಬೇಡ.
ಯಾರಪ್ಪ ಇವರು?
ನಾ ಬೇರೆ ಯಾರು ಅಲ್ಲ, ದಶರಥ ಸುತ ರಾಮನಮ್ಮ.
ರಾಮನೇ!
ಸೂರ್ಯ ಮುರುಡೆಯಲ್ಲಿ ಜನನಿ ಹುಲ್ಲಿನ ಕಥೆಯೊಳವರನ್ನು ಕೂಡಿಸುತ್ತ ಓಡಿ ಸೂರ್ಯ ಮುರುಡೆಯಲ್ಲಿ ಜಲ ನೀಡಿ ಹಲ್ಲಿನ ಹುಲ್ಲಿನ ಕಥೆಯೊಳವರನ್ನು ಕೂಡಿಸುತ್ತ
ಅಮ್ಮ
ಕೂಡಿಸುತ್ತ ರಾಮನ ನೋಡಿ ತನ್ನನೇ ಮರೆತಳು ಶಬರಿಯು, ತನ್ನನೇ ಮರೆತಳು ಶಬರಿಯು. ಓಡಿ ಓಡಿ ಸೊರೆಯ ಬುರುಡೆಯಲ್ಲಿ ಜಲ ನೀಡಿ ರಾಮ.
ಕುಡಿಯಪ್ಪ.
ಅಮ್ಮ,
ರಾಮ ರಾಮ,
ಸೋರೆಯ ಬುರುಡೆಯಿಂದ ನೀರನ್ನು ನನಗೆ ತಂದುಕೊಟ್ಟೆ. ಆದ್ರೆ
ಬೇರೆ ಯಾವ ಸುವಸ್ತುಗಳು ನಿನಗೆ ಕೊಡುವುದಕ್ಕೆ ನನ್ನಲ್ಲಿಲ್ಲ.
ಸರಿ,
ಇರುವುದೊಂದೇ ಸೂರೆಯ ಬುರುಡೆ, ಅದರಲ್ಲೇ ನೀರನ್ನು ಕೊಟ್ಟಿದ್ದೇನೆ.
ಹ
ಸ್ವೀಕರಿಸಪ್ಪ, ಸ್ವೀಕರಿಸಪ್ಪ.
ಅಮ್ಮ, ಕೊಟ್ಟಿದ್ದೀಯ ಹೌದು, ಆದ್ರೆ ನೀನೇ ನಿಂತು ದಣೀತಾ ಇದೆಯಲ್ಲಮ್ಮ, ಯಾಕೆ ಈ ರೀತಿ ನಿಂತುಕೊಂಡಿರುವೆ? ಏ
ಅಯ್ಯೋ ಅಯ್ಯೋ, ನಿಂತುಕೊಂಡಿರುವುದು ಕುಳಿತುಕೊಂಡಿರುವುದು ಎನ್ನುವ ಹಾಗೆ ಏನು ಪ್ರಶ್ನೆ ಮಾಡಿದರೂ ಉತ್ತರಗಳು ನನಗೆ ನನ್ನಲ್ಲಿ ದೊರೆಯುವುದು.
ಏನು ಆದ್ರೆ ಈ ಹಸಿವೆ ನಿವಾರಣೆ ಆಗಬೇಕಮ್ಮ, ಹಸಿವೆ ನಿವಾರಣೆ ಆಗಬೇಕು.
ಹಸಿವೆ ಹಸಿವೆ,
ಎನ್ನಲಾಗಿ ಹಾಳು ಮರವಿ ತನ್ನನೇ ಅಳಿಯುತ್ತ
ಏನ್ ಮಾಡೋಣ?
ಏನು ಕೊಡೋಣ?
ಬುಗರಿಯ ಹಣ್ಣುಗಳ ನಿರಿತಿರುವ ಅಳಿಗೆಯ, ಬುಗರಿಯ ಹಣ್ಣುಗಳ ನಿರಿತಿರುವ ಅಳಿಗೆಯ ತನ್ನ ಕೈಯಿಂದ ಕೊಟ್ಟಲಾಗ ಶಬರಿಯೇ.
ಇದು ಒಳ್ಳೆದು. ಇದು ಕೆಲವೆಲ್ಲ ಹುಳಿಗಳುಂಟು, ಅದೆಲ್ಲ ಬೇಡ. ಇದು ಬಹಳಷ್ಟು ಪ್ರೀತಿ ಆಗ್ತದೆ. ರಾಮ ರಾಮ ರಾಮ, ಇದು ಸ್ವೀಕರಿಸಪ್ಪ. ನಿನಗಾಗಿ ಬುಗುರಿ ಹಣ್ಣುಗಳನ್ನೆಲ್ಲವನ್ನು ಆರಿಸಿದ್ದೇನೆ, ಸ್ವೀಕರಿಸು ರಾಮ, ಸ್ವೀಕರಿಸು.
ಅಮ್ಮ, ಸ್ವೀಕರಿಸು ಸ್ವೀಕರಿಸು ಅಂತ ಹೇಳ್ತಾ ಇದ್ದೀಯ.
ಹಾ
ಅತಿಥಿಗಳು ಬಂದ ಕಾಲಕ್ಕೆ ಅವರಿಗೂ ಕೊಡುವಂತಹ ವಸ್ತುಗಳನ್ನು ನಾವು ಕಚ್ಚಿ ಎಂಜಲು ಮಾಡಿಕೊಡುವುದು ಯಾವ ಕ್ರಮ ತಾಯಿ?
ರಾಮ, ಯಾವ ಕಾರಣಕ್ಕೂ ತಪ್ಪು ಅಂತ ತಿಳಿಯಬಾರದು.
ಸರಿ.
ನಿನ್ನನ್ನೇ ನಿರೀಕ್ಷೆಯಲ್ಲಿದ್ದವಳು ನಾನು.
ಹ್ಮ್
ನಿನಗೆ ಕೊಡುವಂತಹ ಯಾವುದೇ ಆಹಾರಗಳಲ್ಲಿ ಕುಂದು ಕೊರತೆಗಳು ಬರಬಾರದು ರಾಮ.
ಹ್ಮ್
ಹುಳಿಯಾದದನ್ನು ನೀ ಸ್ವೀಕರಿಸಬಾರದು. ಅದಕ್ಕಾಗಿ ಯಾವುದು ಶುದ್ಧವೋ ಅದನ್ನೇ ಇರಿಸಿದ್ದೇನೆ, ಸ್ವೀಕರಿಸಯ್ಯ.
ಮಾತೃ ಹೃದಯ ನೀನು ಅಂತ ಅರ್ಥ ಆಯ್ತು.
ಹಾ
ಆಯ್ತಮ್ಮ.
ಹಾ
ಅಮ್ಮ, ಏನು ನನ್ನನ್ನೇ ನೋಡ್ತಾ ಇದ್ದೀಯಾ?
ಓ ಹಾ
ನಿನ್ನ ದೇಹಕ್ಕೆ ದಣಿವು ಅಂತ ಬಾಧಿಸುವುದಿಲ್ವೇ? ಅದು ಸರಿ.
ಎಲ್ಲಿ? ಹಾ
ಅಂದ್ರೆ ಒಂದು ಪ್ರಶ್ನೆ, ಈ ಕಾಡಿನ ಮಧ್ಯೆ ನೀನೊಬ್ಬಳು, ಅದು ಈ ಇಳಿ ವಯಸ್ಸಿನಲ್ಲಿ ಒಬ್ಬಳೇ ಇದ್ದಿ ಅಂತಾದ್ರೆ ಏನಾಯ್ತಮ್ಮ?
ಏನ್ ರಾಮ? ಹಾ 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 ಹಾ
ನೀನು ಯಾರು?
ನನ್ನ ಕುರಿತಾಗಿ ಯಾಕೆ ಕೇಳ್ತೀರಾಮ?
ಹ್ಮ್
ಜೀವನ ಎನ್ನುವುದು ನಾವೆಣಿಸಿದಾಗಿರುವುದಿಲ್ವಲ್ಲಪ್ಪ.
ಹ್ಮ್
ನ್ಯಗ್ರೋಧ ಅರಿಷ್ಟ ದಂಪತಿಗಳಿಗೆ ಮಗಳಾಗಿ ಜನಿಸಿದೆ.
ಸರಿ.
ನನ್ನ ಜನ್ಮದಿನವನ್ನು ಸಂತೋಷದಿಂದಲೇ ಆಚರಿಸುತ್ತಾ ಇದ್ದಂತಹ ಸಂದರ್ಭ, ಯಾವುದೋ ಒಬ್ಬ ರಾಕ್ಷಸ ಬಂದು ಎಲ್ಲ ಉತ್ಸವವನ್ನು ಹಾಳೆಸಗಿ ನನ್ನ ತಾಯಿಯನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ನನಗೆ ಬಂತು.
ಹ್ಮ್ ಹ್ಮ್ ಹಾ ಹ್ಮ್
ಬಳಿಕ ತಂದೆಯೇ ನನಗೆ ತಾಯಿಯಾಗಿ ಎಲ್ಲವನ್ನು ಕೊಟ್ಟು ಕೊರೆಯುತ್ತಿರುವಾಗ ತಂದೆಯನ್ನು ಕಳೆದುಕೊಳ್ಳಬೇಕಾದ ಪರಿಸ್ಥಿತಿ ನನ್ನ ಪಾಲಿಗೆ.
ಹಾ
ಎಲ್ಲಿಗೆ ಹೋಗಲಿ ನಾನು, ಯಾರನ್ನು ಆಶ್ರಯವಾಗಿ ಬೇಡಲಿ ಅಂತ ಆಡಿದಾಗ ದೊರಕಿದರು ಮತಂಗ ಮಹಾಮುನಿಗಳು.
ಹ್ಮ್ ಹಾ
ಆ ಮುನಿಗಳ ಆಶ್ರಯದಂತೆ ಅವರು ಕಲಿಸಿಕೊಟ್ಟಂತಹ ವಿದ್ಯೆಯಂತೆ ಈ ಮತಂಗ ಆಶ್ರಮದಲ್ಲಿ ಉಳಿದುಕೊಂಡವಳು ನಾನು.
ಹ್ಮ್ ಸರಿ.
ಅನವರತವು ನಾನು ಪ್ರತಿಷ್ಠಾಪಿಸಿದಂತಹ ವ್ಯಕ್ತಿ ಹಿಂದು ಬರುವ ನಾಳೆ ಬರುವ ಎನ್ನುವ ಹಾಗೆ ಪಾದ ಪ್ರತೀಕ್ಷೆಯಲ್ಲಿ ಇದ್ದವಳು ಕಣಪ್ಪ.
ಹ್ಮ್ ಆ
ಅದನ್ನು ಕಂಡೆ, ಬೇಕಾದದನ್ನು ಸಂಪಾದಿಸಿಕೊಂಡೇ ಅಂತ ಮನಸ್ಸಿಗೆ ಬಹಳಷ್ಟು ತೃಪ್ತಿಯಾಯಿತು.
ಹ್ಮ್ ಸರಿ.
ಅದೆಲ್ಲ ಇರಲಿ, ನನ್ನ ವಿಚಾರ ಇದ್ದದ್ದೇ.
ಆ ಹ್ಮ್
ಅಯೋಧ್ಯಾಧಿಪತಿ ರಾಮ ಅಂತ ನೀನು. ಹಾಗಾದ್ರೆ ಈ ಕಾನನಕ್ಕೆ ಜಟಾವಲ್ಕಲಧಾರಿಯಾಗಿ ನಾರಿ ನಾರು ಮಡಿಯನ್ನುಟ್ಟು ಇಲ್ಲಿಗೆ ಬರಬೇಕು ಅಂತಂದ್ರೆ ಕಾರಣ ಏನಪ್ಪ?
ಅಮ್ಮ, ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತದೆ ಎನ್ನುವುದಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ. ಪಿತೃವಾಕ್ಯ ಪರಿಪಾಲನೆಗಾಗಿ ಕಾಡಿಗೆ ಬಂದೆ.
ಆ
ಕಾಂಚನ ಮೃಗದ ನೆವನದಲ್ಲಿ ನನ್ನ ಮಡದಿಯಾದಂತಹ ಸೀತೆ ಕಾಣದೇ ಹೋದ.
ಆ ಆ
ಬಳಿಕ ಜಟಾಯಿನಿಂದ ವಿಚಾರವನ್ನರಿತು ರಾವಣ ಎನ್ನುವಂತಹ ದೈತ್ಯ ಅಪಹರಿಸಿದ್ದಾನೆ ಎನ್ನುವ ಸತ್ಯವನ್ನು ಅರಸುತ್ತಾ ನನ್ನ ಮಡದಿಯನ್ನು ಹರಸುತ್ತಾ ಅರಸುತ್ತಾ ಇಲ್ಲಿಯವರೆಗೆ ನಾ ಬಂದಿದ್ದೇನೆ.
ಆ ಆ ಆ
ಮುಂದೇನು ದಾರಿ ಅಂತ ಗೊತ್ತಿಲ್ಲ. ಹೊತ್ತಿನ ಹಸಿವೆಯನ್ನು ನೀನು ನೀಗಿಸಿದವಳಿದ್ದೀಯ.
ಆ ಆ ಆ
ಸರಿ, ಏನು ಮಾಡೋಣ ಹೇಳು. ಹುಡುಕಬೇಕಾದದ್ದು ನನ್ನ ಕರ್ತವ್ಯ ತಾಯಿ.
ಪ್ರಭೋ, ನಿನ್ನನ್ನು ದೇವಾ ಎನ್ನುವ ಹಾಗೆ ಕೊಂಡಾಡಿದವಳು ನಾನು.
ಹ್ಮ್ ಹ
ಆದರೆ ನಿನಗೂ ಕಷ್ಟವೂ ಬಂತಲ್ವೇ?
ಹ್ಮ್
ಕೂಪದಲ್ಲಿ ಬಿದ್ದವನನ್ನು ಎತ್ತುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಕೆಸರು ಕೂಡ ರಕ್ಷಿಸುವವರನ್ನು ಅಂಟಿಕೊಳ್ಳುತ್ತದೆ ಅಂತೆ.
ಸರಿ.
ಅದರಂತಾಯಿತಲ್ವೇ ನಿನ್ನ ಪರಿಸ್ಥಿತಿ.
ಹ
ಧರೆಯ ಧರ್ಮವನ್ನು ಉಳಿಸುವುದಕ್ಕೆ ಬೇಕಾಗಿ ಅಧರ್ಮವನ್ನು ಕೆಡಹಿ ಹಾಕುವಂತಹ ಸಂದರ್ಭದಲ್ಲಿ ನಿನಗೂ ಅದೆಲ್ಲ ಅಂಟಿ ಹೋಯಿತಲ್ಲಿ.
ಹ್ಮ್ ಹ್ಮ್
ಇರಲಿ, ಕೆಸರಿಗೆ ಅಂಟುವ ಗುಣ, ನೀರಿಗೆ ಅದನ್ನು ತೊಳೆಯುವಂತಹ ಗುಣ.
ಹ್ಮ್ ಆ
ಆದರೆ ಇವೆರಡೂ ಕೂಡ ಕೂಪದಲ್ಲೇ ಇರುವುದಲ್ವೇ?
ಆ
ನೀರು ತನ್ನ ಪಾತ್ರತ್ವವನ್ನು ತೋರಿಸ್ತದೆ, ಕೆಸರು ತನ್ನ ಪಾತ್ರತ್ವವನ್ನು ತೋರಿಸುತ್ತದೆ.
ಹ್ಮ್
ಈ ಪ್ರಪಂಚದಲ್ಲಿ ವಿಷದ ಎದೆ ಉಳ್ಳವರು ಕೂಡ ಇರುತ್ತಾ, ಋಷಿ ವರೇಣ್ಯರು ಕೂಡ ಈ ಪ್ರಪಂಚದಲ್ಲಿ ಕಾಣುವುದಿಲ್ವೇ?
ಹ್ಮ್ ಆ ಹ್ಮ್
ಇರಲಿ, ನಿನಗೊಂದು ಉಪಕಾರವನ್ನು ಮಾಡಬೇಕು ಅಂತ ನನ್ನ ಮನಸ್ಸು ಹಂಬಲಿಸ್ತಾ ಇದೆ.
ಏನಮ್ಮ ಅದು?
ಇಲ್ಲಿಗೆ ಇಲ್ಲಿಂದಲೇ ಅಣತಿ ದೂರದಲ್ಲಿ ಋಷ್ಯಮೂಕ ಎನ್ನುವಂತಹ ಪರ್ವತ ಒಂದಿದೆ.
ಆ ಸರಿ.
ಅಲ್ಲಿ ಸೂರ್ಯಸುತನಾದಂತಹ ಸುಗ್ರೀವನ ಸಖ್ಯವನ್ನು ನೀ ಮಾಡಿಕೊಳ್ಳಬೇಕು.
ಆ ಹ್ಮ್ ಮಾಡಿದೆ ಅಂತ ಆದ್ರೆ
ಆತನೂ ತನ್ನ ಪತ್ನಿಯನ್ನು ಕಳೆದುಕೊಂಡಿದ್ದೇನೆ ಅಂತ ವೈರಾಗ್ಯದಲ್ಲಿ ಕುಳಿತುಕೊಂಡಿದ್ದಾನೆ.
ಹ ಹ್ಮ್
ಹಾಗಾಗಿ ಅವನ ಸಖ್ಯವನ್ನು ಮಾಡಿದೆ ಎಂದಾದರೆ ನಿನ್ನ ಹೆಂಡತಿ ನಿನಗೆ ದೊರೆಯುವುದಕ್ಕೆ ಸಾಧ್ಯ ಉಂಟು ಮಗನೇ.
ಅಮ್ಮ, ಮಹದುಪಕಾರವನ್ನು ಮಾಡಿದವಳಿದ್ದೀಯ ನೀನು.
ಓ ಆ
ನನ್ನ ಜಾನಕಿಯನ್ನು ಅರಸುತ್ತಾ ಬರುವಂತಹ ವೇಳೆಯಲ್ಲಿ ಮುಂದೇನು ದಾರಿ ಅಂತ ನಾ ಯೋಚನೆ ಮಾಡಿದೆ.
ಆ
ನೀನು ದಾರಿಯನ್ನು ತೋರಿಸಿದೆ.
ಆ ಆ
ಸರಿಯಮ್ಮ, ಇನ್ನು ಕಾಲ ವಿಳಂಬಿಸುವಂತಿಲ್ಲ.
ಆ
ಜಾನಕಿಯನ್ನು ಅರಸುವುದಕ್ಕೆ ನಾ ಮುಂದುವರಿಯಬೇಕಾಗಿದೆ.
ತಡೆ ರಾಮ, ಕಾಲ ಯಾವುದು ಅಂತ ಗಮನಿಸಿದ್ದೀಯ?
ಆ ಸರಿ.
ಕತ್ತಲಾಗಿದೆ. ಇಲ್ಲೇ ವಿಶ್ರಾಂತಿಯನ್ನು ಪಡೆದು ನಾಳೆಗೆ ತೆರಳಬಾರದೆ ರಾಮ?
ಹ್ಮ್
ನನ್ನ ಕೋರಿಕೆಯನ್ನಾದರೂ ಈಡೇರಿಸು ರಾಮ. ನನಗೆ ಬೇರೆ ಯಾವುದು ಬೇಡ, ಗುರು ಪದವನ್ನೇ ಸೇರಬೇಕು ಅಂತ ಬಯಸಿದವಳು ನಾನು. ಅದನ್ನು ನನಗೆ ಕರುಣಿಸಬಾರದೆ ನಿನಗೆ?
ಅಮ್ಮ, ಮಾತೃ ಹೃದಯ ಅಂತ ಹೇಳುವುದು ಇದಕ್ಕೆ.
ಓ ಆ
ಮಕ್ಕಳಾದವರು ರಾತ್ರಿಯ ಹೊತ್ತಿನಲ್ಲಿ ಹೋದರೆ ಏನು ಅನಾಹುತ ಘಟಿಸ್ತದೆ ಅಂತ ನೀ ಭೀತಿಗೊಂಡವಳಿದ್ದೀಯ.
ಆ ಆ
ಆಗಲಿ ತಾಯಿ, ನಿನ್ನ ಮನಸ್ಸಿನ ಕೋರಿಕೆಯಂತೆ ಇಂದು ರಾತ್ರಿ ಇಲ್ಲೇ ಕಳೆದು ನಾಳೆಯ ದಿನ ಪಯಣ ಮುಂದುವರಿ.
ಆ ಸರಿ ಸರಿ ರಾಮ. ಓಡಿಸು ರಾಮ, ಓಡಿಸು ರಾಮ.
ನಡುವಿರುಳು ಕಳೆದಿರಲು ರಾಮನಿಗೆ ನಿದ್ದೆಯು ಅಡಸಿ ಪವಡಿಸಿದ ನಾಜಡದಿ ಶಯನನು ಬೀಳತಿಯ ಕುಶತಲ್ಪದಲ್ಲಿ ಮುದದಿ ನಿಡಿದಿಸಿರುಳವನನು ಜನಿರ ಶಿರದಿಡೆಯೊಳಾತನಿಗಂಗರಕ್ಷಿಣೆ ಪೊಡವಿಗಿದು ಸೌಭಾಗ್ಯವೆನ್ನುತ್ತ ಮನದಿ ನೆನೆದವನು.
ರಾಮ
ಬಳಿಕ ರಾಮನ ಚರಣ ಮೂಲದಿ ತಲೆಯ ನಾನಿಸಿ ಮಲಗಿ ಮಲಗಿ
ರಾಮ ರಾಮ.
ರಾತ್ರಿಯ ಕಳೆದು ನಸುಕಿನ ಕುಳಿರರು ತನು ಸೋಕಿ ಸಡಗರದಿ ಕುಳಿತಿಲ್ಲ ಶಬರಿ ಜಡವನು ಕಳೆದು ರಘುವರನು ನೋಡಲು ತಿಳಿಯದಾದನು ಭ್ರಮೆಯೋ ನಿಜವೆಂದವನು ಕಂಡುದನೋ ರಾಮ.
ಛೇ,
ಆ
ಶಬರಿಯ ಜೀವನದಲ್ಲಿ ಇದುವರೆಗೂ ಕಾದಂತಹ ಪ್ರತೀಕ್ಷೆಗಳಿಗೆ ಇವತ್ತು ಉತ್ತರ ದೊರಕಿತಂತಾಯಿತಲ್ವೇ. ಅಯೋಧ್ಯೆಯ ರಾಮಚಂದ್ರಮ ಈ ಹೊತ್ತು ಈ ಆಶ್ರಮದ ಕುಶತಲ್ಪದಲ್ಲಿ ಪವಡಿಸುತ್ತಾ ಹಾಯಾಗಿ ನಿದ್ರಿಸಿದ್ದಾನೆ ಅಂತಾದ್ರೆ ಇದಕ್ಕಿಂತ ಸೌಭಾಗ್ಯ ನನಗೇನು ಬೇಕು ಇದನ್ನು ಕಣ್ತುಂಬಿಸಿಕೊಳ್ಳುವುದಕ್ಕೆ? ಈತನೇ ನಾರಾಯಣನ ಸ್ವರೂಪ ಅಂತ ನಾವು ಭಾವಿಸಿಕೊಂಡದ್ದು. ತನ್ನ ತಮ್ಮನಾದಂತಹ ಲಕ್ಷ್ಮಣನ ತೊಡೆಯಲ್ಲಿ ಮಲಗಿದ್ದಾನೆ ಅಂತಾದ್ರೆ ಶೇಷಶಾಯಿಯನ್ನೇ ಕಂಡಂತಹ ಅನುಭವ, ಸಾಕ್ಷಾತ್ ವೈಕುಂಠವೇ ಇಲ್ಲಿಗೆ ಇಳಿದಂತಾಯಿತಲ್ವೇ. ನನಗೆ ಆಶ್ರಯ ತಾಣ ಇದೆ ಅಂತಾದ್ರೆ ಈತನ ಪಾದ ಮೂಲದಲ್ಲಿ ನಾನೂ ಹಾಯಾಗಿ ನಿದ್ರಿಸ್ತಾನಂತೆ, ಹಾಯಾಗಿ ನಿದ್ರಿಸ್ತೇನಂತೆ.
ಬಾಳಿಗಿದುವೇ ಶುಭದ ಪರ್ವದ ಕಾಲವೆನ್ನು ತಳವಳ ಸಂತಸ ತಾಳಿದಂಡ ಪ್ರಣಾಮವತನು ತಿಸಿದನು ದರಿಯ ಇದುವೇ ನಿತ್ಯಾನಂದವೆನ್ನುತ್ತ ಮುತುಕಿ ಅತ್ಯಾನಂದ ಭರದಲ್ಲಿ ಪದದಿ ಪಡೆದೈಕ್ಯ ಹೊಂದಿರಲೆಂದು ರಾಘವನು ಉದಯ ಕಾಲದೊಳೇಕೆ ಮಲಗಿ ನಡಿದನು ತಿಳಿಯುವೆನು ನಾನಾ ವಿಧದಿ ಯತ್ನಿಸನು ಏಳ ದಿನ ನಿಜವರಿತ ಕ್ಷಿಪ್ರದಲ್ಲಿ ನಿಜವರಿತ ಕ್ಷಿಪ್ರದಲ್ಲಿ ನಿಜವರಿತ ಕ್ಷಿಪ್ರದಲ್ಲಿ.
ಅಮ್ಮ, ಸೂರ್ಯೋದಯವಾಗಿದೆ.
ಅಣ್ಣ, ಹೌದಣ್ಣ.
ನಾವು ನಮ್ಮ ಕಾರ್ಯಪ್ರವೃತ್ತಿಗೆ ಮುಂದುವರಿಯುವಂತ ಯೋಚನೆ ಮಾಡುವ ಕಾಲದಲ್ಲಿ ಶಬರಿ ಇನ್ನೂ ನಿದ್ರಿಸ್ತಾ ಇದ್ದಾಳೆ.
ಆ ಹ್ಮ್ ಹೌದು.
ಎಬ್ಬಿಸಬೇಕು. ಅಮ್ಮ, ಅಮ್ಮ, ಯಾಕಮ್ಮ ಇಷ್ಟು ಮಲಗಿದ್ಯಾ? ಹೇಳಮ್ಮ. ತಮ್ಮ,
ಅಣ್ಣ,
ಇದು ಶುಭಕಾಲ ಎನ್ನುವುದಕ್ಕೆ ಯಾವ ಸಂದೇಹವೂ ಇಲ್ಲ.
ಆ
ಶಬರಿ ಏನನ್ನು ಬಯಸಿದ್ದಾಳೋ ಅದುವೇ ಅವಳ ಕಾಲಿಗೆ ಅವಳ ಜೀವನದಲ್ಲಿ ಒದಗಿ ಬಂತು ಎನ್ನುವ ಸಂತೋಷದಲ್ಲೇ ತನ್ನ ಪ್ರಾಣವನ್ನು ನನಗರ್ಪಿಸಿದ್ದಾಳೆ.
ಹ್ಮ್ ಆ ಹೌದು.
ಶ್ರೀಹರಿಯ ಪಾದಮೂಲದಲ್ಲಿ ನಾನಿರಬೇಕು, ಐಕ್ಯವಾಗಬೇಕು ಎನ್ನುವಂತಹ ಮನಸ್ಸಿನ ಆಸೆಯನ್ನು ಇಟ್ಟುಕೊಂಡಂತಹ ಶಬರಿ ಈ ಕಾಲದಲ್ಲಿ ತನ್ನ ಪ್ರಾಣವನ್ನು ತಾನಾಗೆ ಕಳಕೊಂಡು ನನಗರ್ಪಿತ ಮಾಡಿದ್ದಾಳೆ.
ಆ ಹ್ಮ್ ಆ
ಇಷ್ಟರವರೆಗೆ ಪಾದ ಪ್ರತೀಕ್ಷೆಯನ್ನು ಮಾಡುತ್ತಿದ್ದಂತಹ ಶಬರಿಗೆ ಮೋಕ್ಷವನ್ನು ಕರುಣಿಸಿದವರಿದ್ದೇವೆ.
ಹ್ಮ್ ಆ ಹ್ಮ್
ಏನೇ ಇರಲಿ, ಅವಳ ಭಕ್ತಿ ಪ್ರಮುಖವಾದುದು.
ಹೌದಾ?
ಅದಕ್ಕೆ ಪೂರಕವಾಗಿ ಏನೆಲ್ಲ ವಿಧಿಯುಕ್ತವಾಗಿ ನಡೆಯಬೇಕೋ ಆ ಕಾರ್ಯವನ್ನೆಲ್ಲ ಮಾಡಿ ಪೂರೈಸಿದವರಿದ್ದೇವೆ.
ಹ್ಮ್ ಹೌದು.
ಅವಳ ನಿರೀಕ್ಷೆಯಂತೆ ರಾಮದರ್ಶನ ಅವನ ಪಾಳಿ ಪಾಲಿಗಾಯಿತು ಎನ್ನುವುದು ಸತ್ಯ.
ಹ್ಮ್ ಆ ಹ್ಮ್
ಹಾಗಿದ್ರೆ ಇಲ್ಲಿಯವರೆಗೆ ಅದೆಷ್ಟು ಮಂದಿ ಮೋಕ್ಷಗಾಮಿಗಳಾಗಿ ಇದ್ದಾರೋ ಅವರೆಲ್ಲರಿಗೂ ಮೋಕ್ಷವನ್ನು ಅನುಗ್ರಹಿಸುತ್ತಾ ಅನುಗ್ರಹಿಸುತ್ತಾ ಮುಂದುವರಿದು ಮುಂದುವರಿದು ಬಂದವನಿದ್ದೇನೆ.
ಆ ಹೌದು.
ಈ ವೇಳೆಯಲ್ಲಿ ಮತಂಗಾಶ್ರಮದಲ್ಲಿ ಮಾತಂಗ ಕನ್ಯೆಯಾಗಿ ಶಬರಿಯು ಕಾಣಿಸಿಕೊಂಡಿದ್ದಾಳೆ ಎನ್ನುವುದು ಸತ್ಯ.
ಹ್ಮ್ ಆ ಹೌದು.
ಇದೇ ಶುಭ ಗಳಿಗೆಯಲ್ಲಿ ಮಾತಂಗ ಕನ್ಯೆ ಎನ್ನುವಂತಹ ಪುಣ್ಯತಮವಾದಂತಹ ಕಥೆಯನ್ನು ಯಾರು ಯಕ್ಷಗಾನ ರೂಪದಲ್ಲಿ ಸೇವೆಯಾಗಿ ಆಡಿಸಿದ್ದಾರೋ, ಯಾರು ಭಕ್ತಿಪೂರ್ವಕವಾಗಿ ನೋಡಿದ್ದಾರೋ ಕೇಳಿದ್ದಾರೋ ಅವರೆಲ್ಲರಿಗೂ ನಾವು ನಂಬಿಕೊಂಡು ಬಂದಿರುವಂತಹ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಮಾತೆಯು ಮಹಾಗಣಪತಿ ದೇವರು ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಬೇಡಿಕೊಳ್ಳುತ್ತಾ ಮಂಗಳಗೀತೆಗೆ ಸಭ್ಯ ಸಭಿಕರ ಅನುಮತಿ ಕೇಳೋಣ.
ಹ್ಮ್ ಆ ಆ ಹ್ಮ್ ಆ ಹ್ಮ್
ಭದ್ರಂ ಶುಭಂ.
ಭದ್ರಂ ಶುಭಂ ಮಂಗಳಂ.